ವ್ಯಾಪಾರದಲ್ಲಿ ಸ್ಟಾಕ್ ಅನ್ನೋದು ಬಹಳ ಮುಖ್ಯ. ಇದರಲ್ಲಿ ಒಂದು ಒಂದು ಆಂತರಿಕ ಹಣಕಾಸಿನ ನಿಯಂತ್ರಣ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಸ್ಟಾಕ್ಗೆ ಆಂತರಿಕ ಹಣಕಾಸಿನ ನಿಯಂತ್ರಣ ಅಂದರೆ ಏನಪ್ಪ ಅನ್ನೋದನ್ನು ತಿಳ್ಕೊಳ್ಳೋಣ. ಹಾಯ್, ನನ್ನ ಹೆಸರು ಸೌಜನ್ಯ. ನಾವು ನಮ್ಮ ವಿದ್ಯಾರ್ಥಿಗಳ ಜೊತೆ ಮಾತಾಡ್ತಿರ್ಬೇಕಾದ್ರೆ ಅಥವಾ ವ್ಯಾಪಾರ ಮಾಡೋ ವ್ಯಾಪಾರಿಗಳ ಹತ್ರ ಮಾತಾಡ್ತಿರ್ಬೇಕಾದ್ರೆ ಈ ಪ್ರಶ್ನೆ ಎಲ್ಲ ಬರುತ್ತೆ. ಈ ಒಂದು ವಿಡಿಯೋಲಿ ಇದ್ರ ಬಗ್ಗೆ ಹೆಚ್ಚಾಗಿ ಮಾಹಿತಿ ತಿಳ್ಕೊಳ್ಳೋಣಂತೆ. ಆಂತರಿಕ ಹಣಕಾಸಿನ ನಿಯಂತ್ರಣಗಳು ಅಂತಂದರೆ ಇಂಟರ್ನಲ್ ಫೈನಾನ್ಸ್ ಕಂಟ್ರೋಲ್ಸ್. ಸ್ಟಾಕ್ಗೆ, ಇನ್ವೆಂಟ್ರಿಗೆ ಯಾವುದಪ್ಪ ಅಂತಂದರೆ ಮೊದಲನೇದು ಇನ್ವೆಂಟ್ರಿ ರಿಕನ್ಸಿಲಿಯೇಷನ್. ಅಂದರೆ ಒಂದು ಸ್ಟಾಕ್ನ ಸಮನ್ವಯ ಅಂತ ಹೇಳ್ಬೋದು. ಅಂದರೆ ಒಂದು ನಮ್ಮ ವ್ಯಾಪಾರದಲ್ಲಿ ಎಷ್ಟು ಸ್ಟಾಕ್ ನಮ್ಮ ಕೈಯಲ್ಲಿದೆ ಅಂತ ನಮ್ಮ ಹತ್ರ ಒಂದು ಮಾಹಿತಿ ಇದ್ದಾಗ ಅದು ನಮ್ಮ ದಾಖಲೆಗಳಾಗಿರೋ ಹಣಕಾಸಿನ ದಾಖಲೆಗಳಾಗಿರ್ಬೋದು ಅಥವಾ ಇನ್ವೆಂಟ್ರಿ ದಾಖಲೆಗಳಾಗಿರ್ಬೋದು ಅಥವಾ ಒಂದು ನಮ್ಮ ಲೆಕ್ಕಪತ್ರದ ಒಂದು ಅಂಶದಲ್ಲೂ ಅಷ್ಟೇ ಒಂದು ಒಂದು ಖಚಿತವಾಗಿ ನಮಗೊಂದು ವಿಷಯ ಅಥವಾ ಅಂಶ ಅಥವಾ ಮಾಹಿತಿ ಇರಬೇಕು. ಮೊದಲನೇದು ರಿಕನ್ಸಿಲಿಯೇಷನ್. ನಮ್ಮ ಕೈಯಲ್ಲಿ ಎಷ್ಟು ಸ್ಟಾಕ್ ಇದೆಯೋ ನಮ್ಮ ಲೆಕ್ಕಪತ್ರದಲ್ಲೂ ಅಷ್ಟೇ ಒಂದು ಮಾಹಿತಿ ಇರಬೇಕು. ಎರಡನೇದು inventory valuation and accounting. Inventory valuation ಅಂದರೆ ಮೌಲ್ಯಮಾಪನ ಅಂತ. ಅಕೌಂಟಿಂಗ್ ಅಂದರೆ ಒಂದು ಲೆಕ್ಕಪತ್ರದಲ್ಲಿ ಅಥವಾ ದಾಖಲೆಗಳಲ್ಲಿ ಏನೋ ಒಂದು ವಿಷಯನ ತೋರಿಸ್ತೀನಿ ಅನ್ನೋದು ಒಂದು ಅಂಶ. ಇನ್ವೆಂಟ್ರಿ ವ್ಯಾಲ್ಯೂಯೇಷನ್ ಅಂದರೆ ಫಸ್ಟ್ ಇನ್ ಫಸ್ಟ್ ಔಟ್ ಅಥವಾ ವೆಯ್ಟೆಡ್ ಆ್ಯಾವ್ರೇಜ್ ಅಂತ ಕರಿತೀವಿ. ಫಸ್ಟ್ ಇನ್ ಫಸ್ಟ್ ಔಟ್ ಅಂದರೆ ನಾನು ಮೊದಲನೇದಾಗಿ ನನ್ನ ವ್ಯಾಪಾರದಲ್ಲಿ ಸ್ಟಾಕ್ನ ಏನು ಖರೀದಿ ಮಾಡ್ತೀನೋ ಅದನ್ನೇ ನಾನು ಕಸ್ಟಮರ್ಸ್ಗೆ ಅಥವಾ ಗ್ರಾಹಕರಿಗೆ ಮಾರ್ತಾರೆ ಅನ್ನೋ ಒಂದು ವಿಷಯ. ಎರಡನೇದು, ನಾನು ವ್ಯಾಪಾರದಲ್ಲಿ ಹಲವಾರು ಒಂದು ಸಮಯದಲ್ಲಿ ಸ್ಟಾಕ್ನ ಕೊಂಡ್ಕೊಳ್ತಿರ್ಬೇಕಾದ್ರೆ ಆ ಒಂದು ಬೆಲೆ ಏರುಪೇರಾದಾಗ ನಾನು ಕಸ್ಟಮರ್ಸ್ಗೆ ಮಾರಬೇಕಾದ್ರೆ ಯಾವ ಒಂದು ಬೆಲೆಯಲ್ಲಿ ಮಾರಬೇಕು ಅನ್ನೋ ಅಂಶ ಬಂದಾಗ ಒಂದು ಆ್ಯಾವ್ರೇಜ್ ಅಂತ ಒಂದು ನಂಬರ್ ತೊಗೊಂಡು ಮಾರ್ತೀನಿ. ಅದನ್ನು ನಾನು ಹಣಕಾಸಿನ ದಾಖಲೆಗಳಾಗ್ಬೋದು ಅಥವಾ ಇನ್ವೆಂಟ್ರಿ ರೆಕಾರ್ಡ್ಸಲ್ಲಿ ಏನನ್ನು ತೋರಿಸ್ತೀನಿ, ಹೇಗೆ ತೋರಿಸ್ತೀನಿ ಅನ್ನೋದು ಮುಖ್ಯವಾದ ಅಂಶ. ಈ ಒಂದು ನಿಖರವಾದ ಹಣಕಾಸಿನ ಲೆಕ್ಕಪತ್ರದ ನಿರ್ವಹಣೆಗೆ ಈ ಒಂದು ವ್ಯಾಲ್ಯೂಯೇಷನ್ ಆ್ಯಂಡ್ ಅಕೌಂಟಿಂಗ್ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಹಾಗಾಗಿ ನಮ್ಮ ಆಂತರಿಕ ಹಣಕಾಸಿನ ನಿಯಂತ್ರಣಗಳು ಸ್ಟಾಕ್ಗೆ ತುಂಬಾ ಮುಖ್ಯ ಆಗುತ್ತೆ. Because ಈ ಇನ್ವೆಂಟ್ರಿನ ಹೇಗೆ ನಾನು ವ್ಯಾಲ್ಯೂ ಮಾಡ್ತೀನೋ ಅದ್ರ ಪ್ರಕಾರ ನಂದು ಎಷ್ಟು ಲಾಭ ಇದೆ, ನಾನು ಎಷ್ಟು ಖರ್ಚಿದೆ, ನಾನು ಫೈನಲ್ ಆಗಿ ವ್ಯಾಪಾರದಲ್ಲಿ ನನ್ನ ಹತ್ರ ಎಷ್ಟು ಸ್ಟಾಕ್ ಇದೆ, ಅದರದ್ದು ಒಂದು ಮೌಲ್ಯಮಾಪನೆ ಅಥವಾ ವ್ಯಾಲ್ಯೂಯೇಷನ್ ಏನು ಅನ್ನೋದು ಎಲ್ಲನೂ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹಾಗಾಗಿ ಈ ವಿಷಯ ನಿಮಗೆಲ್ಲನೂ ಒಂದು ಮಾಹಿತಿ ಕೊಟ್ಟಿದೆ ಅಂತ ಅನ್ಕೊತೀವಿ. ಇದೇ ಥರ ಮತ್ತಷ್ಟು ವಿಷಯನ ತೊಗೊಂಡು ಮುಂದಿನ ವೀಡಿಯೋಲಿ ಸಿಗೋಣ. Thank you.